Puran Payan ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. mahabharath ಮೂರನೇ ಭಾಗದಲ್ಲಿ ಭೀಷ್ಮ ಪ್ರತಿಜ್ಞೆಯವರೆಗೆ ನೋಡಿದ್ದೀರಿ. mahabharath ನಾಲ್ಕನೇ ಭಾಗವನ್ನು ನೋಡೋದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ. ಭೀಷ್ಮನು ಸತ್ಯವತಿ ದೇವಿ ಅಥವಾ ಯೋಜನೆಗೊಂದಿಗೆ ನಮಸ್ಕರಿಸಿದನು. ಈ ದಿನದಿಂದ ನೀವು ನನ್ನ ತಾಯಿಗೆ ಸಮಾನರಾಗಿದ್ದೀರಿ. ನನ್ನ ಪಿತೃ ಮಹಾಶಯರ ಕೈ ಹಿಡಿದು ಮನೆ ಬೆಳಗಿಸಲಿರುವ ಹಸ್ತಿನಾವತಿಯ ಮಹಾರಾಣಿಯಾಗುವಿರಿ. ಮುತ್ತು ಮಾಣಿಕ್ಯದಿಂದ ವಜ್ರ ವೈಡೂರ್ಯಗಳಿಂದ ಅಲಂಕರಿಸಲ್ಪಟ್ಟ ಪಲ್ಲಕ್ಕಿ ನಿಮಗಾಗಿ ಕಾಯುತ್ತಿದೆ. ತಾಯಿ, ಪಲ್ಲಕ್ಕಿಯನ್ನೇರಿರಿ ಎಂದನು. ಸತ್ಯವತಿಯು ಪಲ್ಲಕ್ಕಿಯನ್ನೇರಿದಳು. ಪಲ್ಲಕ್ಕಿಯು ಸಾಗಿ ಅರಮನೆಯ ಮುಂದೆ ನಿಂತಿತು. ದೇವವ್ರತನು ಸತ್ಯವತಿಯನ್ನು ಪಲ್ಲಕ್ಕಿಯಿಂದಿಳಿಸಿ ಶಂತನು ಮಹಾರಾಜನಿಗೆ ಕರಮುಗಿದು ನಿಂತನು. ಶಂತನು ಮಹಾರಾಜನು ಪುತ್ರನನ್ನು ಆಲಂಗಿಸಿ ಅರೆಗಳಿಗೆ ತನ್ನನ್ನೇ ಮರೆತನು. ಎಂತಹ ತ್ಯಾಗ, ಎಂತಹ ಪ್ರತಿಜ್ಞೆ! ಮಗನ ಕಠಿಣ ಪ್ರತಿಜ್ಞೆಯನ್ನು ಮನಸಾರೆ ನೆನೆದು ವತ್ಸನನ್ನು ಆಶೀರ್ವದಿಸಿದನು. ಮಗು, ನಿನ್ನ ಅಸದೃಶ್ಯವಾದ ತ್ಯಾಗಕ್ಕೆ ವರವೊಂದನ್ನು ಅನುಗ್ರಹಿಸುತ್ತಿದ್ದೇನೆ. ಎಂದಿನವರೆಗೆ ಎಳೆಯಲ್ಲಿ ಜೀವಿಸಲು ಬಯಸುವೆಯೋ ಅಂದಿನವರೆಗೆ ಮೃತ್ಯು ನಿನ್ನ ಮೇಲೆ ಪ್ರಭಾವ ಬೀರದಿರಲಿ. ಮರಣ ನಿನ್ನಿಚ್ಛೆಯಾಗಲಿ. ನಿನ್ನ ಅಪ್ಪಣೆಯನ್ನು ಪಡೆದರೆ ಮಾತ್ರ ಯಮದೂತರು ನಿನ್ನನ್ನು ಮುಟ್ಟಬಲ್ಲರು. ಕೀರ್ತಿವಂತನಾಗಿ ಬಾಳು ಎಂದು ಶಂತನು ಮಗನನ್ನು ಆಶೀರ್ವದಿಸಿದನು. ಭೀಷ್ಮನ ಇಚ್ಛೆಯಂತೆ ಶಂತನು ಮತ್ತು ಸತ್ಯವತಿ ದೇವಿಯ ವಿವಾಹವು ಸಡಗರದಿಂದ ನೆರವೇರಿತು. ತೀವ್ರ ಚಳಿಗೆ ಎಲೆಗಳನ್ನು ಕಳೆದುಕೊಂಡ ವೃಕ್ಷವು ಬೇಸಿಗೆ ಬರುತ್ತಲೇ ನುಮ್ಮಂಚಿರುವಂತೆ ರಾಜನ ಜೀವನದಲ್ಲಿ ಮತ್ತೆ ಉತ್ಸಾಹ ಮೂಡಿಯಿತು. ಸತ್ಯವತಿಯೊಂದಿಗೆ ಸಂತಸದ ಬಾಳು ಪ್ರಾರಂಭವಾಯಿತು. ಕೆಲ ವರ್ಷಗಳಲ್ಲಿ ಯೋಜನಗಂಧಿಯು ಚಿತ್ರಾಂಗದ ಮತ್ತು ವಿಚಿತ್ರವೀರ್ಯರೆಂಬ ಮುದ್ದು ಮುದ್ದಾದ ಕೂಸುಗಳಿಗೆ ಜನ್ಮವಿತ್ತಳು. ಅವರೀರ್ವರು ಬಾಲ್ಯಾವಸ್ಥೆಯಲ್ಲಿರುವಾಗ ಶಂತನು ಮಹಾರಾಜನು ಅಮರಲೋಕವನ್ನು ಸೇರಿದನು. ತಮ್ಮಂದಿರನ್ನು ಪಾಲಿಸುವ ಗುರುತರದ ಹೊಣೆ ಭೀಷ್ಮನಿಗಾಯಿತು. ಪ್ರಾಪ್ತ ವಯಸ್ಕನಾದ ಕೂಡಲೇ ಚಿತ್ರಾಂಗದನನ್ನು ಹಸ್ತಿನಾವತಿಯ ಚಕ್ರವರ್ತಿಯನ್ನಾಗಿ ಮಾಡಿ ಸಿಂಹಾಸನದ ಹೊಣೆಯನ್ನು ಸ್ವತಃ ವಹಿಸಿಕೊಂಡನು. ಗಂಧರ್ವ ಲೋಕವಾಸಿ ಚಿತ್ರಾಂಗದ ರಾಜನಿಗೆ ಭೂಮಿಯಲ್ಲಿ ಇನ್ನೊಬ್ಬ ಚಿತ್ರಾಂಗದನು ಮೆರೆಯುವುದನ್ನು ದುರದೃಷ್ಟವಶಾತ್ ಸಹಿಸಲಾಗಲಿಲ್ಲ. ಪರಿಣಾಮವಾಗಿ ಇಬ್ಬರೊಳಗೆ ಕಾಳಗವು ನಡೆದು ಯೋಜನಗಂಧಿಯ ಜ್ಯೇಷ್ಠ ಸುತನು ಕೊಲ್ಲಲ್ಪಟ್ಟನು. ರಾಜ್ಯವು ಅರಾಜಕವಾಗಬಾರದೆಂಬುದಾಗಿ ದೇವವ್ರತನು ತಮ್ಮನಾದ ವಿಚಿತ್ರವೀರ್ಯನನ್ನು ಕುರುಭೂಪಾಲನನ್ನಾಗಿ ಮಾಡಿದನು. ವಿಚಿತ್ರವೀರ್ಯನು ತನ್ನ ಅಣ್ಣನ ಸಲಹೆಗಳನ್ನು ಪಾಲಿಸುತ್ತಾ ಅನ್ಯೋನ್ಯವಾಗಿದ್ದುಕೊಂಡು ರಾಜ್ಯಭಾರವನ್ನು ಮಾಡುತ್ತಿದ್ದನು. ಇದೇ ಸಮಯದಲ್ಲಿ ಕಾಶಿರಾಜನು ಹದಿಹರೆಯದ ತನ್ನ ಮೂವರು ಕನ್ಯೆಯರಾದ ambe, ಅಂಬಿಕೆ, ಅಂಬಾಲಿಕೆಯರಿಗೆ ಸ್ವಯಂವರವನ್ನು ಏರ್ಪಡಿಸಿದನು. ಅಳಿಯನಾಗಲು ಬರುವ ರಾಜಕುಮಾರರು ಇತರರೊಡನೆ ಕಾದಾಡಿ ಅಜೇಯರಾದರೆ ತನ್ನ ಮೂವರು ಹೆಣ್ಣು ಮಕ್ಕಳನ್ನು ಆ ವೀರನಿಗೆ ಮದುವೆ ಮಾಡಿಕೊಡುವನೆಂದು ಡಂಗುರ ಸಾರಿದನು. ರಾಜ ಮಹಾರಾಜರು ನೂರಾರು ಸಂಖ್ಯೆಯಲ್ಲಿ ನೆರೆದರು. ಆದರೆ ಉದ್ದೇಶಪೂರ್ವಕವಾಗಿ ಹಸ್ತಿನಾವತಿಗೆ ಆಮಂತ್ರಣ ಕಳುಹಿಸಿರಲಿಲ್ಲ. ಈ ವಾರ್ತೆ ಗೂಢಚಾರರಿಂದ ಭೀಷ್ಮನ ಕಿವಿಗಳಿಗೆ ಮುಟ್ಟಿತು. ಭೀಷ್ಮನು ಕ್ರೋಧಿತನಾಗಿ ಕೂಡಲೇ ರಥವನ್ನೇರಿ ಕಾಶಿರಾಜ್ಯಕ್ಕೆ ತೆರಳಿ ಸ್ವಯಂವರ ಮಂಟಪವನ್ನು ಗಂಭೀರವಾಗಿ ಪ್ರವೇಶಿಸಿದನು. ಗಾಂಗೇಯನ ಪೌರುಷ ಪರಾಕ್ರಮಗಳನ್ನು ಬಲ್ಲ ರಾಜ ಮಹಾರಾಜರು ಭೀಷ್ಮನ ಮುಂದೆ ಶರಣು ಹೋದರು. ಇನ್ನು ಕೆಲವರು ಅಜನ್ಮ ಬ್ರಹ್ಮಚರ್ಯ ವ್ರತವನ್ನು ಸ್ವೀಕರಿಸಿದ ವಿನೇಕೆ ವಿವಾಹ ಮಂಟಪಕ್ಕೆ ಕಾಲಿಟ್ಟದ್ದಾನೆಂದು ಗೊಣಗಿದರು. ಸಭೆಯ ಅಂತರ್ಯವನ್ನು ಗ್ರಹಿಸಿದ ಧಿರೋದಾತ್ತ ದೇವವ್ರತನು ಸಕಲರು ಕೇಳುವಂತೆ ಘೋಷಣೆಯನ್ನು ಮಾಡಿದನು. ambe, ಅಂಬಿಕೆ, ಅಂಬಾಲಿಕೆಯರೇ, ನಿಮ್ಮ ಪಿತನಾದ ಕಾಶಿರಾಜನು ಶೌರ್ಯವನ್ನು ಪಣವಾಗಿಟ್ಟು ಧರಿತ್ರಿಯೊಳಗಿನ ಬಹುಭುಜರನ್ನು ಇಲ್ಲಿಗೆ ಆಹ್ವಾನಿಸಿದ್ದಾನೆ. ನೀವು ಮೂವರು ರಥವನ್ನು ಏರಿಕೊಳ್ಳಿರಿ. ಈ ಭೂಪತಿಗಳಲ್ಲಿ ಪಾಣಿಗ್ರಹಣ ಮಾಡಿಕೊಳ್ಳಲಿಚ್ಛಿಸುವವರು ನನ್ನನ್ನು ಸೋಲಿಸಿ ನಿಮ್ಮನ್ನು ವರಿಸಬಹುದು. ದೇವವ್ರತನ ಧೀರವಾಣಿಯನ್ನು ಕೇಳಿದ ಬಾಲೆಯರು ತತ್ತರಿಸಿ ಹೋದರು. ತುಟಿ ತೆರೆಯದೆ ರಥವನ್ನೇರಿದಾಗ ಯಾವೊಬ್ಬನಿಗೂ ಅವನನ್ನು ಎದುರಿಸುವ ಧೈರ್ಯವಿರಲಿಲ್ಲ.
ಆದರೆ ಸಾಲ್ವ ಮಹಾರಾಜನೊಬ್ಬನು ಮಾತ್ರ ಭೀಷ್ಮನೊಡನೆ ಯುದ್ಧವನ್ನು ಮಾಡಿದನು. ಭೀಷ್ಮನಿಂದ ಎಡಕಾಲಲ್ಲಿ ವಧಿಸಿಕೊಂಡ ಸಾಲ್ವನು ಸೆರಗಿನಿಂದ ಮುಖವನ್ನು ಮುಚ್ಚಿಕೊಂಡು ನಾಚಿಕೆಯಿಂದ ಕಾಲಿಗೆ ಬುದ್ಧಿ ಹೇಳಿದನು. ಭೀಷ್ಮನು ನೆರೆದಿರುವ ಕ್ಷಾತ್ರವರ್ಗವನ್ನು ಚೆಲ್ಲಾಪಲ್ಲಿಯಾಗುವಂತೆ ಓಡಿಸಿ ಮೂವರು ಕಮಲಮುಖಿಯರನ್ನು ಹಸ್ತಿನಾವತಿಗೊಯ್ದು ತನ್ನ ಮನದ ಇಂಗಿತವನ್ನು ವ್ಯಕ್ತಗೊಳಿಸಿದನು. ಸರಸಿಜಾಕ್ಷರೇ, ರಥವನ್ನೇರಿಕೊಳ್ಳಿರಿ ಎಂದ ಕೂಡಲೇ ನೀವು ಮೂವರು ಮದುವೆ ಮಂಟಪದಿಂದ ನನ್ನ ಜೊತೆಯಲ್ಲಿ ಬಂದಿರುವಿರಿ. ಈಗ ನನ್ನ ಅಭಿಪ್ರಾಯವನ್ನು ನಿಮ್ಮಲ್ಲಿ ವಿವರಿಸುತ್ತೇನೆ. ತಂದೆಯವರ ಇಷ್ಟಾರ್ಥವನ್ನು ಈಡೇರಿಸುವುದಕ್ಕಾಗಿ ಅಜನ್ಮ ಬ್ರಹ್ಮಚರ್ಯ ವ್ರತದಲ್ಲಿದ್ದು ಧರಿತ್ರಿಯ ಸಕಲ ನಾರಿಯರನ್ನು ಮಾತೃ ಸಮಾನರಾಗಿ ನಾನು ಭಾವಿಸಿದ್ದೇನೆ. ಆದುದರಿಂದ ಧೀರನು ಶೂರನೂ ಆದ ನನ್ನ ತಮ್ಮ ವಿಚಿತ್ರ ವೀರ್ಯನನ್ನು ವರಿಸಿ ಅವನೊಂದಿಗೆ ಸತಿಯರಾಗಿ ಬಾಳಿರಿ. ಅದನ್ನು ಕೇಳಿದ ಅಂಬಿಕೆ ಅಂಬಾಲಿಕೆಯರು ಮದುವೆಗೆ ಸಮ್ಮತಿಸಿದರು. ಆದರೆ ಹಿರಿಯವಳಾದ ambe ಒಪ್ಪಲಿಲ್ಲ. ambe ಹೇಳಿದಳು, ಭೀಷ್ಮ, ನನ್ನ ಸಹೋದರಿಯರು ನಿನ್ನ ನುಡಿಗಳಿಗೆ ಮನ್ನಣೆಯನ್ನಿತ್ತು ತಮ್ಮ ಸಹಮತವನ್ನು ಸೂಚಿಸಿದ್ದೇನೋ ಸರಿ, ಆದರೆ ನನ್ನ ಮತ ಬೇರೆಯಾಗಿದೆ. ವಿವಾಹ ಮಂಟಪದಲ್ಲಿ ನನ್ನ ಜನಕನು ಒಡ್ಡಿರುವ ಪಣ ಯಾವುದು? ವೀರರಾದರೂ ಇನ್ನಿತರರಲ್ಲಿ ಕಾಳಗವನ್ನು ಮಾಡಿ ಅವರನ್ನು ಸೋಲಿಸಿ ತನ್ನ ಸುತ್ತಿಯರನ್ನು ಮದುವೆಯಾಗಬೇಕು ಎಂದಷ್ಟೇ. ನೀನು ಕೂಡ ಅದೇ ರೀತಿಯಲ್ಲಿ ಅಲ್ಲಿದ್ದ ರಾಜಕುಮಾರರಿಗೆ ಸವಾಲನ್ನೊಡ್ಡಿ ಜಯಿಸಿ ನಮ್ಮನ್ನು ಕರೆದು ತಂದೆ. ಹಾಗಾದುದರಿಂದ ಸತ್ಯಧರ್ಮದ ಪ್ರಕಾರವಾಗಿ ನೀನು ನನ್ನನ್ನು ವರಿಸಲೇಬೇಕು. ಅದಲ್ಲದೆ ಬೇರೆ ಯಾವ ತೀರ್ಮಾನಕ್ಕೂ ನಾನು ಒಪ್ಪುವುದಿಲ್ಲ. ಭೀಷ್ಮನು ಅಂಬೆಯ ಛಲಕ್ಕೆ ಮಣಿಯಲಿಲ್ಲ. ಕಾಡಿಬೇಡಿದರೂ ಒಪ್ಪಲೇ ಇಲ್ಲ. ಆಗ ಅಂಬೆಯು, ಗಾಂಗೇಯ, ನನ್ನ ನುಡಿಗಳನ್ನು ನೀನು ಸ್ವೀಕರಿಸುವುದಿಲ್ಲವಾದರೆ ಈ ಹಿಂದೆ ನಾನು ಸಾಲ್ವರಾಜನನ್ನು ಭೇಟಿಯಾಗಿದ್ದಾಗ ಅವನನ್ನು ವಿವಾಹವಾಗುವ ಭಾಷೆ ಕೊಟ್ಟಿದ್ದೆ. ಗೌರವಯುತವಾಗಿ ಅಲ್ಲಿಗೆ ಕಳುಹಿಸಿಕೊಡು ಎಂದಳು. ದೇವವ್ರತನು ಅದಕ್ಕೊಪ್ಪಿ ಅವಳನ್ನು ವೃದ್ಧ ಬ್ರಾಹ್ಮಣನೊಂದಿಗೆ ಸಾಲ್ವರಾಜನಲ್ಲಿಗೆ ಸಕಲ ಮರ್ಯಾದೆಗಳೊಂದಿಗೆ ಕಳುಹಿಸಿಕೊಟ್ಟನು. ಆದರೆ ಸಾಲ್ವನಲ್ಲಿ ಒಪ್ಪಬೇಕು. ಭೀಷ್ಮನಿಂದ ಸೋಲು ತಡೆಯಲಾರದ ಅಪಮರ್ಯಾದೆಯಿಂದ ಅವಳನ್ನು ತಿರಸ್ಕರಿಸಿದನು. ಅಂಬೆಯ ಸ್ಥಿತಿ ಚಿಂತಾಜನಕವಾಯಿತು. ಅವಳನ್ನು ನೋಡು ನೀರಿನಲ್ಲಿ ಕೈ ಬಿಟ್ಟ ಹಾಗಾಯಿತು. ಪುನಃ ಹಸ್ತಿನಾವತಿಗೆ ಬಂದು ಭೀಷ್ಮನಲ್ಲಿ ಮೊರೆಯಿಟ್ಟಳು. ಸಾಲ್ವನು ತ್ಯಜಿಸಿದುದರಿಂದ ಅವನು ತನ್ನನ್ನು ವರಿಸಲೇಬೇಕೆಂದು ಹಠ ಹಿಡಿದಳು. ಆದರೆ ಒಂದಿಷ್ಟು ಪ್ರಯೋಜನವಾಗಲಿಲ್ಲ. ಭೀಷ್ಮನ ಮೇಲೆ ಸೇಡನ್ನು ತೀರಿಸುವ ಛಲದಿಂದ ಗಾಂಗೇಯನ ಗುರುಗಳಾದ ಪರಶುರಾಮರಲ್ಲಿ ಮೊರೆಯಿಟ್ಟಳು. ಅಬಲೆಯ ಆಕ್ರಂದನವನ್ನು ಕೇಳಿದ ಪರಶುರಾಮರು ಭೀಷ್ಮನನ್ನು ಸಂಧಿಸಿದರು. ಭೀಷ್ಮ, ನನ್ನ ಆಪ್ತ ಶಿಷ್ಯನಾಗಿರುವ ನೀನು ಧರ್ಮಾಚರಣೆಯಲ್ಲಿ ತಪ್ಪಬಾರದಿತ್ತು. ಅಂಬೆಯನ್ನು ನಂಬಿಸಿ ಹಸ್ತಿನಾವತಿಗೆ ತಂದಿರುವೆಯಾದುದರಿಂದ ಅವಳನ್ನು ನೀನು ಅರ್ಧಾಂಗಿಯನ್ನಾಗಿ ಮಾಡಿಕೊಳ್ಳಲೇಬೇಕು. ಆಗ ಭೀಷ್ಮನು ಗುರುವಿನ ಪಾದಕಮಲಗಳಿಗೆ ಶಿರಬಾಗಿ ನಮಿಸಿ ಬಿನ್ನವಿಸಿಕೊಂಡನು. ಗುರುವರಿಯ ಪಿತೃಮಹಾಶಯರ ಪಾಣಿಗ್ರಹಣಕ್ಕಾಗಿ ನನ್ನ ಜನ್ಮ ಬ್ರಹ್ಮಚರ್ಯದ ಬಾಳುವನ್ನು ಆಚರಿಸುವುದಾಗಿ ಪ್ರತಿಜ್ಞೆ ಮಾಡಿಕೊಳ್ಳಬೇಕಾದ ಅನಿವಾರ್ಯ ಪರಿಸ್ಥಿತಿ ಒದಗಿತು. ಇದೀಗ ದೇವಾನು ದೇವತೆಗಳು ಅಥವಾ ಹರಿಹರ ಬ್ರಹ್ಮಾದಿಗಳು ಅಪ್ಪಣೆ ಕೊಡಿಸಿದರೂ ಸತಿಯನ್ನು ಒಲ್ಲೆನು. ಅದರಿಂದ ಕ್ರೋಧಿತರಾದ ಪರಶುರಾಮರು ಶರಮುಖೇನ ಭೀಷ್ಮನೊಂದಿಗೆ ಇಪ್ಪತ್ತೊಂದು ದಿವಸ ಎಡಬಿಡದೆ ಕಾಳಗ ನಡೆಸಿದರು. ಆದರೆ ಜಯಾಪಜಯದ ನಿರ್ಣಯವಾಗಲಿಲ್ಲ. ಕೊನೆಗೆ ಪರಶುರಾಮರು ವ್ರತಾಚಿಂತೆ ತನಗೇಕೆಂದು ನಿಜಾಶ್ರಮಕ್ಕೆ ತೆರಳಿದರು. ಅಂಬೆಯು ಕಂಬನಿ ತುಂಬಿ ಬಾಳು ನಿಸ್ಸಾರವೆಂದೆನಿಸಿ ಆತ್ಮಹತ್ಯೆಯ ಉಪಾಯವನ್ನು ನಿಶ್ಚಯ ಮಾಡಿದಳು. ಅಗ್ನಿಕುಂಡವನ್ನು ರಚಿಸಿ ದಗದಗಿಸುವ ಬೆಂಕಿಯ ರಾಶಿಗೆ ಮೂರು ಬಾರಿ ಪ್ರದಕ್ಷಿಣೆಗೈದಳು. ಭೀಷ್ಮ, ನಿನ್ನ ವ್ರತದ ಪಾಲನೆಗೋಸ್ಕರ ನನ್ನ ಬದುಕಿಗೆ ಹೊಳೆ ಹಿಂಡಿದೆ. ನಾನು ಒಲಿದರೆ ನಾರಿ, ಮುನಿದರೆ ಮಾರಿ. ನಿನ್ನನ್ನು ವಧಿಸಲು ಇನ್ನೊಮ್ಮೆ ಜನ್ಮ ತಾಳುತ್ತೇನೆ. ನನ್ನಿಂದಲೇ ನಿನಗೆ ಮರಣ ಶತಸಿದ್ಧ. ಈ ಘೋರ ಪ್ರತಿಜ್ಞೆಯನ್ನು ಸದಾ ನೆನಪಿನಲ್ಲಿಟ್ಟುಕೋ. ಹೀಗೆ ಆರ್ಭಟಿಸಿ ಅಂಬೆಯು ತನ್ನ ಪ್ರಾಣವನ್ನು ಧಗಧಗನೆ ಉರಿಯುವ ಅಗ್ನಿಗರ್ಪಿಸಿದಳು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.